ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, Shreechakra ಚಾನಲ್ ವೀಕ್ಷಕರಿಗೆ, ಸಮಸ್ತ ಕನ್ನಡ ಜನತೆಗೆ ಶ್ರೀ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಸಕಲವೂ ಶುಭವಾಗಲಿ, ಸಕಲ ವಿಷಯಗಳಲ್ಲಿ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ನಾವು ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ, ಯಾವ ವಿಷಯಗಳಲ್ಲಿ ಅದ್ಭುತವಾದಂತಹ ಯೋಗ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಮುಖ್ಯವಾಗಿ ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಅದ್ಭುತವಾದಂತಹ ಜೀವನ ವೀರದಾಗಿರುತ್ತೆ ಅಂತ ಹೇಳುತ್ತಾ, ಧನಸ್ಸು ರಾಶಿಯಲ್ಲಿ ಮುಖ್ಯವಾಗಿ ಮೂಲ ನಕ್ಷತ್ರದ 1, 2, 3 ಮತ್ತು 4 ಪಾದಗಳಲ್ಲಿ ಜನಿಸಿದವರು, ಪೂರ್ವಾಷಾಢ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು, ಉತ್ತರಾಷಾಢ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿದವರು ಧನಸ್ಸು ರಾಶಿಗೆ ಸೇರುತ್ತಾರೆ. ರಾಶ್ಯಾಧಿಪತಿ ಗುರು ಆಗಿರುತ್ತಾರೆ ಧನಸ್ಸು ರಾಶಿಗೆ. ಇನ್ನು ಕೆಲವು ಗುಣ ಸ್ವಭಾವಗಳನ್ನು ನೋಡುವುದಾದರೆ, ಈ ಸ್ತ್ರೀಯರು, ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಸದಾ ತಮ್ಮ ನಗುಮುಖದಿಂದ ಎಲ್ಲರ ಹತ್ರನೂ ಪ್ರೀತಿ ವಾತ್ಸಲ್ಯದಿಂದ ಮಾತನಾಡ್ತಾ ಇರ್ತಾರೆ. ಎಷ್ಟೇ ಕಷ್ಟ ಬಂದ್ರೂ, ಎಷ್ಟೇ ನೋವಿದ್ರೂ, ಎಷ್ಟೇ ಬಾಧೆ ಇದ್ರೂ ಇವರ ಮುಖದಲ್ಲಿರುವಂತಹ ನಗು ಮಾಯವಾಗುವುದಿಲ್ಲ. ಎಲ್ಲರೊಡನೆ ಪ್ರೀತಿಯಿಂದ ಮನಸ್ಫೂರ್ತಿಯಾಗಿ ನಗುವಿನ ಮುಖದಿಂದ ಮಾತನಾಡಿಸುವಂತಹ ಸ್ವಭಾವ ಈ ಧನಸ್ಸು ರಾಶಿ ಜಾತಕರಿಗಿರುತ್ತದೆ. ಕಷ್ಟಗಳು ಇದ್ದೇ ಇರುತ್ತೆ, ಕಷ್ಟಗಳು, ದುಃಖಗಳು, ನಷ್ಟಗಳು ಇಲ್ಲದೇ ಇರುವಂತಹ ಮನುಷ್ಯ ಇರಲ್ಲ. ಸಂತೋಷವಾಗಿರಬೇಕು ಲೈಫಲ್ಲಿ, ಜೀವನದಲ್ಲಿ ಅಂತ ಯೋಚನೆಯನ್ನು ಮಾಡುತ್ತಾ ಯಾವಾಗಲೂ ಸಂತೋಷವಾಗಿರುತ್ತಾ, ಯಾವಾಗಲೂ ನಗುಮುಖದಿಂದ ಇವರು ಎಲ್ಲ ಇವರ ಸುತ್ತಮುತ್ತಲಿರುವಂತಹ ಜನಗಳನ್ನು ಕೂಡ ಇವರು ಸಂತೋಷದಿಂದ ಇರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಇವರು ನೋಡಿದ ತಕ್ಷಣ, ಒಂದು ಇವರ ನಗುವಿನ ನೋಡಿದ ತಕ್ಷಣ ಕೆಲವರಿಗೆ ಇಷ್ಟು ಹ್ಯಾಪಿಯಾಗಿ ಹೇಗಿದ್ದಾರೆ ಇವರು, ಇಷ್ಟು ಸಂತೋಷವಾಗಿ ಯಾವಾಗಲೂ ನಗ್ತಾನೆ ಇರ್ತಾರೆ ಅನ್ನುವಂತಹ ಒಂದು ಭಾವನೆಯನ್ನು ಬೇರೆಯವರಲ್ಲಿ ಸೃಷ್ಟಿ ಮಾಡ್ತಾರೆ ಧನಸ್ಸು ರಾಶಿಯಲ್ಲಿರುವಂತಹ ಸ್ತ್ರೀಯರು. ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡ್ತಾ ಇರ್ತಾರೆ. ಈ ಕಷ್ಟ ಬರುತ್ತೆ ಹೋಗುತ್ತೆ, ನಷ್ಟ ಬರುತ್ತೆ ಹೋಗುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡ್ಕೊತ ಕೂತ್ಕೊಂಡ್ರೆ ನಾವು ಯಾವಾಗ ಮನಃಶಾಂತಿಯಾಗಿರೋದು ಅಂತ ಒಂದು ಪ್ರಾಕ್ಟಿಕಲ್ ಲೈಫನ್ನಲ್ಲಿ ಲೀಡ್ ಮಾಡ್ತಾ ಪ್ರಾಕ್ಟಿಕಲ್ಲಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಎಷ್ಟೇ ಬಾಧೆ, ಎಷ್ಟೇ ಕಷ್ಟ, ಎಷ್ಟೇ ನೋವು ಇದ್ರೂ ತುಂಬ ಈ ನಗು ಮುಖದಿಂದ ಇವರು ಯಾವಾಗಲೂ ಸಂತೋಷವಾಗಿ ಇರೋದಕ್ಕೆ ಇಷ್ಟಪಡ್ತಾ ಇರ್ತಾರೆ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು.
ಗೊತ್ತಿರೋರನ್ನ, ಮಿತ್ರರನ್ನು, ಬಂಧುಗಳನ್ನು, ಇವರಿಗೆ ಶತ್ರುಗಳೇ ಆಗಿರಲಿ ನಗುಮುಖದಿಂದ ಮಾತನಾಡಿಸ್ತಾರೆ. ಅಂತಹ ಒಳ್ಳೆಯ ಸ್ವಭಾವ ಇರುವಂತಹ ಅವರು ಈ ಧನಸ್ಸು ರಾಶಿ ಸ್ತ್ರೀಯರು. ಮುಖ್ಯವಾಗಿ ಇವರು ಮಾಡಿರುವಂತಹ ಉತ್ತಮವಾಗಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಕೊಟ್ಟಿರುವಂತಹ ಕೆಲಸಗಳನ್ನು ನಿಷ್ಠೆಯಿಂದ ಅದ್ಭುತವಾಗಿ ಪ್ರಾಮಾಣಿಕವಾಗಿ ಕೆಲಸಗಳನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ಯಾವುದೇ ವಿಷಯವನ್ನು ಒಳಗಡೆ ಇಟ್ಕೊಂಡು ಹೊರಗಡೆ ಇಟ್ಕೊಂಡು ಆ್ಯಕ್ಟಿಂಗ್ ಮಾಡೋಕ್ಕೆ, ನಾಟಕ ಮಾಡೋದಕ್ಕೆ ಬರೋದೇ ಇಲ್ಲ ಇವರಿಗೆ. ಯಾವುದೇ ವಿಷಯವನ್ನು ಅದು ಕಷ್ಟ ಆಗಲಿ ಸುಖವಾಗಲಿ ಇದ್ದಿದ್ದಂಗೆ ಹೇಳ್ಕೊಂಡು ಬಿಡ್ತಾರೆ, ರಹಸ್ಯಗಳನ್ನೋದಿರಲ್ಲ. ಆ ರೀತಿ ಒಳ್ಳೆಯ ಉತ್ತಮ ಉದಾರವಾದಂತಹ ಸ್ವಭಾವವನ್ನು ಹೊಂದಿರುವಂತಹ ಈ ಧನಸ್ಸು ರಾಶಿ ಜಾತಕರು ಮನಸ್ಸಲ್ಲೊಂದು ಇಟ್ಕೊಂಡು ಹೊರಗಡೆ ಒಂದು ಮಾತಾಡುತ್ತಾ ಈ ರೀತಿ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಯಾರಾದ್ರಿಗೆ ಒಂದು ಮಾತು ಕೊಟ್ಟಿದ್ದಾರೆ, ಒಂದು ಕೆಲಸ ಮಾಡಿಕೊಡ್ತೀನಿ ಅಥವಾ ಹೆಲ್ಪ್ ಮಾಡ್ತೀನಿ ಅಂತ ಏನಾದರೂ ಮಾತು ಕೊಟ್ಟರೆ ಆ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ಹಂತಕ್ಕೂ ಹೋಗ್ತಾರೆ. ಇವರ ಪರ್ಸ್ನಲ್ ಕೆಲಸಗಳನ್ನು ಬಿಟ್ಟು ಆಗಲಿ ಬೇರೆಯವರ ಕೆಲಸಗಳನ್ನು, ಅಯ್ಯೋ ಅವ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಅವ್ರಿಗೆ ಹೇಳಿದ್ದೇನೆ, ಅದನ್ನು ಪೂರ್ತಿ ಮಾಡಿಕೊಡ್ತೀನಿ ಅಂತ ಅತ್ಯಂತ ಪರೋಪಕಾರಿಯಾಗಿರುವಂತಹ ವ್ಯಕ್ತಿಗಳು, ಸ್ತ್ರೀಯರು ಈ ಧನಸ್ಸು ರಾಶಿಯವರು ಆಗಿರುತ್ತಾರೆ. ಮುಖ್ಯವಾಗಿ ಇವರಿಗೆ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಅಂದರೆ ಇವರು ವಿದೇಶಗಳಲ್ಲಿ ಜಾಸ್ತಿ ಜನ ಇರ್ತಾರೆ. ಅದು ಉದ್ಯೋಗ ಪರವಾಗಿ ಆಗಿರಲಿ, ವಿದ್ಯೆ ಅವಕಾಶಗಳಿಗೋಸ್ಕರ ಆಗಿರಲಿ, ಅಥವಾ ಈ ವಿವಾಹದ ನಂತರ ವಿದೇಶಗಳಲ್ಲಿ ಅಂದರೆ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಆಲ್ಮೋಸ್ಟ್ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಅವರು ವಿದೇಶಿ ಯೋಗವನ್ನು, ವಿದೇಶದಲ್ಲಿ ಸ್ಥಾನ ಮತ್ತು ವಿದೇಶಗಳಲ್ಲಿ ಸೆಟ್ಲಾಗುವಂತಹ ಒಂದು ಅದೃಷ್ಟ ಸೌಭಾಗ್ಯವನ್ನು ಪಡೆದಿರುತ್ತಾರೆ. ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಶುಭ ಫಲಗಳು ಇರುತ್ತೆ ಅಂತ ನೋಡುವುದಾದರೆ, ಈ ವರ್ಷ ಆದಾಯವೂ 5 ಇದೆ, ಖರ್ಚು ಮಾಡುವಂತಹ ಖರ್ಚು ಇದೆ. ಅಂದರೆ ಬರುವಂತಹ ಆದಾಯವೂ ಇರುತ್ತೆ, ಅದು ಖರ್ಚಾಗ್ತಾ ಇರುತ್ತೆ. ಅದು ಒಳ್ಳೆಯ ವಿಷಯಗಳಿಗೋಸ್ಕರ, ಸಂತಾನದ ವಿಷಯಕ್ಕೋಸ್ಕರ, ವಿದ್ಯೆಕ್ಕೋಸ್ಕರ, ಅಥವಾ ಯಾವುದಾದ್ರೂ ಒಂದು ಆಸ್ತಿ ಮಾಡಬೇಕು ಅನ್ನೋಂತಹ ವಿಷಯಗಳಿಗೋಸ್ಕರ, ಸದಾ ಉದ್ಯೋಗ ಅಂದರೆ ಸದಾ ಉದ್ದೇಶಕ್ಕೋಸ್ಕರನೇ ಅನಾವಶ್ಯಕವಾಗಿ ಖರ್ಚು ಮಾಡೋಲ್ಲ, ಒಳ್ಳೆಯ ವಿಷಯಗಳ ಮೇಲೆ ಖರ್ಚು ಮಾಡ್ತಾ ಇರ್ತಾರೆ. ಆದಾಯವು ಅದೇ ರೀತಿ ಉತ್ತಮವಾಗಿರುತ್ತೆ. ಉತ್ತಮ ಧನಾದಾಯವಿರುವಂತಹ ವರ್ಷ ಇರುತ್ತೆ. ಯೋಗದಾಯಕವಾದಂತಹ ಕಾಲ ಅಂತಲೇ ಹೇಳ್ಬೋದು ವಿಶ್ವಾವಸುವಲ್ಲಿ ಇಟ್ಟಿರುವಂತಹ ಸ್ತ್ರೀಯರಿಗೆ. ಮುಖ್ಯವಾಗಿ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಯುವತಿಯರಿಗೆ ಉತ್ತಮವಾದಂತಹ ಕಾಲ, ವಿವಾಹಾದಿ ಶುಭ ಕಾರ್ಯಗಳು ನಡೆಯುವಂತಹ ಕಾಲ ಈ ವರ್ಷವು ಆಗಿರುತ್ತೆ. ಇವರ ಏನಾದರೂ ಕೆಲಸಗಳಲ್ಲಿ ಮಾಡಬೇಕು, ಪ್ರಯತ್ನಗಳಲ್ಲಿ ಸಾಧಿಸಬೇಕು, ಕೈ ಹಿಡಿರುವಂತಹ ವಿಷಯಗಳಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಹ ವಿಷಯಗಳೆಲ್ಲ ಏನಾದರೂ ಹಿಂದಿನ ದಿನಗಳಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ರೆ ಅಥವಾ ಆರಂಭನೇ ಮಾಡದೇ ಇದ್ದರೆ ಅಂತಹ ವಿಷಯಗಳನ್ನು ಕೈ ಹಿಡಿದು ಈ ವರ್ಷ ಯಶಸ್ವಿಯಾಗಿ ಪೂರ್ಣ ಮಾಡೋದಕ್ಕೆ ಇರುತ್ತಾರೆ. ಇನ್ನೊಂದು ಮುಖ್ಯವಾಗಿ ಇರುವಂತಹ ವಿಷಯ ಏನಂದರೆ, ಇವರು ಯಾರ ಮೇಲೆ ಡಿಪೆಂಡಾಗಿ, ಯಾರೋ ಪ್ರೋತ್ಸಾಹದಿಂದ, ಯಾರ ಸಹಾಯದಿಂದ ಇವರು ಜೀವನದಲ್ಲಿ ಮೇಲೆ ಬರಲ್ಲ. ಸ್ವಯಂ ಕೃಷಿ, ಸ್ವಯಂ ಈ ಮುಖ್ಯವಾಗಿ ಅವರಿಗೆ ಅವರೇ ಒಂದು ಸ್ಫೂರ್ತಿಯನ್ನು ತುಂಬಿಕೊಂಡು ಅವರಿಗೆ ಅವರೇ ಅವಕಾಶಗಳನ್ನು ಹುಡುಕಿಕೊಂಡು ಮೇಲೆ ಬರುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆ ಇವರಲ್ಲಿ ಇರುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಒಳ್ಳೆಯ ಜವಾಬ್ದಾರಿಯುತ ಹುದ್ದೆಗಳನ್ನು ಪಡೆಯುವಂತಹ, ಒಳ್ಳೆಯ ಸಂಸ್ಥೆಯಲ್ಲಿ ಉತ್ತಮ ವೇತನದೊಂದಿಗೆ ಉದ್ಯೋಗವನ್ನು ಪಡೆಯುವಂತಹ ಕಾಲ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿರುತ್ತೆ. ಮುಖ್ಯವಾಗಿ ಈ ಮಹಿಳೆಯರಿಗೆ ತುಂಬ ದಿನಗಳಿಂದ ಸ್ವಂತ ಮನೆ ಮಾಡ್ಕೋಬೇಕು, ಹೊಸ ಮನೆ ಕಟ್ಟಬೇಕು ಅನ್ನುವಂತಹ ಒಂದು ಕನಸಿರುತ್ತೆ. ಅಂತಹ ಕನಸು ನನಸಾಗುವಂತಹ ಒಂದು ಗೃಹ ನಿರ್ಮಾಣ ಮಾಡೋದಕ್ಕಾಗಲಿ, ಈ ಗೃಹ ನಿರ್ಮಾಣ ಆರಂಭ ಮಾಡುವುದು ಅಥವಾ ಗೃಹ ನಿರ್ಮಾಣವನ್ನು ಪೂರ್ತಿ ಮಾಡಿ ಗೃಹ ಪ್ರವೇಶ ಮಾಡುವುದು ಆ ರೀತಿ ಯೋಗದಾಯಕವಾಗಿರುತ್ತೆ. ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಕೊಳ್ಳುವಂತಹ ಸೌಭಾಗ್ಯ ಈ ವರ್ಷದಲ್ಲಿ ಇರುತ್ತೆ. ಇನ್ನು ಕೆಲಸದ ಪರವಾಗಿ ನೋಡಿದರೆ ವೃತ್ತಿ ಉದ್ಯೋಗಗಳಲ್ಲಿ ಜವಾಬ್ದಾರಿಯುತ ನಿರ್ಧಾರಗಳನ್ನು ತಗೊಳ್ಳುವಂತಹ ಹುದ್ದೆಗಳಲ್ಲಿ ಉತ್ತಮ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಹುದ್ದೆಗಳು ಇವರಿಗೆ ಪ್ರಮೋಷನ್ಗಳ ಮುಖಾಂತರ ಇವರಿಗೆ ಸಿಗುತ್ತೆ. ಇನ್ನು ಇವರ ಗೌರವ ಮರ್ಯಾದೆಗಳಾಗಿರಲಿ, ಇವರ ಕೀರ್ತಿಯಾಗಿರಲಿ, ಇವರ ಪ್ರತಿಷ್ಠೆಯಾಗಿರಲಿ, ಹೆಸರಾಗಿರಲಿ, ತುಂಬ ಜನಕ್ಕೆ ಇವರು ಇಷ್ಟ ಆಗ್ತಾರೆ. ಯಾಕಂದರೆ ಇವರಿಗಿರುವಂತಹ ಒಂದು ಹೆಲ್ಪ್ ಮಾಡುವಂತಹ ಒಂದು ನೇಚರ್ ಆಗಿರ್ಬೋದು, ಇವರಿಗೆ ಸಹಾಯ ಮಾಡುವಂತಹ ಒಳ್ಳೆಯತನಕ್ಕೆ ಯಾವಾಗಲೂ ದೇವರ ಅನುಗ್ರಹ ಇರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇವರಿಗಿರುವಂತಹ ಒಳ್ಳೆಯ ಮನಸ್ಸಿಗೆ, ಒಳ್ಳೆಯತನಕ್ಕೆ ಈ ವರ್ಷ ದೇವರ ಅನುಗ್ರಹದಿಂದ ಇವರಿಗೆ ಸಾಕಷ್ಟು ಗೌರವ, ಮನ್ನಣೆ ಮತ್ತು ಹೆಸರು, ಇವರ ಮಾತಿಗೆ ಒಂದು ಬೆಲೆ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ ಹಿಂದಿನ ದಿನಗಳಲ್ಲಿ ಏನಾದರೂ ವಿಭೇದಗಳಿರುವಂತಹ ಸಂದರ್ಭಗಳಲ್ಲಿ, ವಾಗ್ವಿವಾದಗಳು ನಡೆಯಿರುವಂತಹ ಸಂದರ್ಭಗಳಲ್ಲಿ, ಮನಸ್ತಾಪಗಳು ಉಂಟಾಗಿರುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಬಗೆಹರಿದು ಒಳ್ಳೆಯ ಕುಟುಂಬಸ್ಥರ ಜೊತೆಗೆ, ಕುಟುಂಬ ಸದಸ್ಯರ ಜೊತೆಗೆ ಪ್ರೀತಿಯಿಂದ, ಅನುರಾಗದಿಂದ ಇವರು ಸುಖ ಉತ್ಸಾಹದಿಂದ ಇವರು ಕುಟುಂಬಸ್ಥರ ಜೊತೆಗೆ ಅದ್ಭುತವಾಗಿ ಕಾಲ ಕಳೆಯುವಂತಹ ಒಂದು ಯೋಗ ಈ ವರ್ಷದಲ್ಲಿ ಆಗಿರುತ್ತೆ. ಮುಖ್ಯವಾಗಿ ಈ ವರ್ಷ ಇವರೇನಾದರೂ ಹೊಸ ಕಾರ್ಯಕ್ರಮಗಳು, ಹೊಸ ವ್ಯಾಪಾರಗಳು, ವ್ಯವಹಾರಗಳು ಮಾಡಬೇಕು, ಹೊಸ ಪ್ರಯತ್ನಗಳು ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಇವರ ಮಿತ್ರರು, ಬಂಧುಗಳು ಎಲ್ಲರೂ ಸಾಥ್ ಕೊಡ್ತಾರೆ, ಸಹಕಾರ ಕೊಡ್ತಾರೆ. ನಾನಿದ್ದೀನಿ, ನೀನು ಪ್ರಯತ್ನ ಮಾಡು, ನಾವಿದ್ದೀವಿ, ನೀವು ಪ್ರಯತ್ನ ಮಾಡಿ ಅಂತ ಹೇಳಿಬಿಟ್ಟು ಒಂದು ಧೈರ್ಯದಿಂದ, ಪ್ರೋತ್ಸಾಹದಿಂದ, ಹಣಕಾಸಿನ ರೂಪದಲ್ಲಾಗಿರಲಿ, ಸಲಹೆಗಳ ರೂಪದಲ್ಲಾಗಲಿ ಇವರು ಕೈ ಹಿಡಿರುವಂತಹ ಕೆಲಸಗಳನ್ನು ಯಶಸ್ವಿ ಮಾಡಲು ಎಲ್ಲರ ಸಹಕಾರವೂ ಸಿಗುತ್ತೆ. ಇನ್ನು ವಿದ್ಯಾರ್ಥಿಗಳು ತುಂಬ ಉತ್ತಮವಾದಂತಹ ವಿಷಯಗಳು ನಡೆಯುತ್ತೆ. ಇವರು ಬರೀತಾ ಇರುವಂತಹ ಪ್ರವೇಶಾತ್ಮಕ ಪರೀಕ್ಷೆಗಳಾಗಿರಲಿ, ಅಥವಾ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ ಉತ್ತಮವಾಗಿರುವಂತಹ ಅಂಕಗಳನ್ನು ಪಡೆದು ಉತ್ತಮ ಉದ್ಯೋಗಗಳಲ್ಲಿ ಒಳ್ಳೆಯ ಸ್ಥಾನವನ್ನು ಮತ್ತು ಉದ್ಯೋಗಗಳ ಸೀಟುಗಳನ್ನು ಪಡೆಯುವಂತಹ ಅವಕಾಶಗಳು ಬರುತ್ತೆ. ವ್ಯಾಪಾರಗಳಲ್ಲಿ ಅದ್ಭುತವಾಗಿ ನಡೆಸ್ಕೊಂಡು ಬರುತ್ತೆ. ಮುಖ್ಯವಾಗಿ ಈ ಬ್ಯೂಟಿ ಪಾರ್ಲರ್ಗಳು, ಸ್ಪಾಗಳು ಅಥವಾ ಬೊಟಿಕ್ಗಳು, ಟೆಕ್ಸ್ಟೈಲ್ಸು, ಫ್ಯಾಷನ್ ಡಿಸೈನಿಂಗ್ ಈ ರೀತಿ ವ್ಯಾಪಾರಗಳನ್ನು ಕೈ ಹಿಡಿಯುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಲಾಭಗಳು. ಅದೇ ರೀತಿ ಏನಾದರೂ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಈ ವ್ಯವಹಾರಗಳನ್ನು ಮಾಡ್ತಾ ಇರುವಂಥ ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂತಹ, ಸಿಮೆಂಟ್ಗೆ ಸಂಬಂಧಪಟ್ಟಿರುವಂತಹ ಮತ್ತು ಆಯಿಲ್ಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರಗಳು ಮಾಡುವಂತಹ ಸ್ತ್ರೀಯರಿಗೆ ಉತ್ತಮವಾದಂತಹ ಧನ ಅವಕಾಶಗಳು, ಧನ ಲಾಭಗಳು ಈ ವರ್ಷದಲ್ಲಿ ಬರುತ್ತೆ. ಇನ್ನು ಈ ರಾಶಿಯಲ್ಲಿ ಹುಟ್ಟಿರುವಂತಹ ಕ್ರೀಡಾಪಟುಗಳಿಗೆ ಒಳ್ಳೆಯ ಸನ್ಮಾನ ಸತ್ಕಾರಗಳು ನಡೆಯುವುದು ಮತ್ತು ಕಲಾರಂಗದಲ್ಲಿರುವಂತಹ ಆರ್ಟಿಸ್ಟ್ಗಳು ಒಳ್ಳೆಯ ಆಪರ್ಚುನಿಟೀಸ್ ಬರುತ್ತೆ, ಅವಕಾಶಗಳು ಸಿಗುತ್ತೆ ಮತ್ತು ಒಳ್ಳೆಯ ಧನಾಗಮನ ಇರುತ್ತೆ, ಒಳ್ಳೆಯ ಈ ಜನರ ಅಭಿಮಾನವೂ ಇರುತ್ತೆ. ಆದ್ದರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನು ಉದ್ಯೋಗದಲ್ಲಿ, ಗೌರ್ಮೆಂಟ್ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಇಂಕ್ರಿಮೆಂಟ್ ಸಿಗುತ್ತೆ. DAಗಳು ಏನಾದರೂ ಪೆಂಡಿಂಗ್ DAಗಳಿದ್ದರೆ ಅವೆಲ್ಲವೂ ಸಿಗುತ್ತೆ. ಇವರಿಗೆ ಕೇಳಿರುವಂತಹ ಸ್ಥಳಕ್ಕೆ ಬದಲಾವಣೆಗಳು ಮಾಡಿಸ್ಕೊಳ್ಳೋದಕ್ಕೆ ಮತ್ತು ಪ್ರೀತಿ ಪ್ರೇಮಗಳಲ್ಲಿ ವ್ಯವಹಾರಗಳಲ್ಲಿ ಇರ್ತಾ ಇರುವಂತಹ ಧನಸ್ಸು ರಾಶಿ ಸ್ತ್ರೀಯರಿಗೆ, ಯುವತಿಯರಿಗೆ ಅವೆಲ್ಲವೂ ಅನುಕೂಲವಾಗುತ್ತೆ. ಎಲ್ಲರನ್ನ ಕನ್ವಿನ್ಸ್ ಮಾಡ್ತೀರಾ ಮತ್ತು ನಿಮ್ಮ ಲೈಫಲ್ಲಿ ಸೆಟ್ಲ್ ಆಗ್ತೀರಾ. ಆದ್ದರಿಂದ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ವಿವಾಹಕ್ಕೆ ದಾರಿ ಮಾಡಿಕೊಡುವಂತಹ ಸಂದರ್ಭಗಳು ಆಗಿಬರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ತುಂಬ ಅನ್ಯೋನ್ಯತೆ ಇರುತ್ತೆ. ಹಿಂದಿನ ದಿನಗಳಲ್ಲಿ ಏನಾದರೂ ಮನಸ್ಪರ್ಧೆಗಳು, ವೈಷಮ್ಯಗಳು, ವಿರುದ್ಧ ಭಾವನೆಗಳು ಇರುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಬಗೆಹರಿಯುತ್ತೆ. ದೂರವಾಗಿ ಇರ್ತಾ ಇರುವಂತಹ ಗಂಡ ಹೆಂಡತಿಯು ಈ ವರ್ಷ ಒಬ್ಬರ ತಪ್ಪುಗಳನ್ನು ಒಬ್ಬರ ಅರಿವು ಮಾಡಿಕೊಂಡು ಪಶ್ಚಾತ್ತಾಪವನ್ನು ಹೊಂದಿ ಮತ್ತೆ ಹೊಂದಾಣಿಕೆ ಆಗುವಂತಹ ಸಾಧ್ಯತೆಯು, ಅನ್ಯೋನ್ಯತೆಯು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ನಿಮ್ಮ ಸಂತಾನದ ವಿಷಯಕ್ಕೋಸ್ಕರ, ಅವರ ಉದ್ಯೋಗಕ್ಕೋಸ್ಕರ ಆಗಿರಲಿ, ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಆಗಿರಲಿ, ಅಥವಾ ಅವರ ಉದ್ಯೋಗ ವಿದ್ಯಾ ಅವಕಾಶಗಳಿಗೋಸ್ಕರ ಸ್ವಲ್ಪ ಪ್ರತ್ಯೇಕವಾಗಿ ಗಮನವನ್ನು ನೀಡ್ತೀರಾ. ಅದಕ್ಕೋಸ್ಕರ ಧನವನ್ನು ಖರ್ಚು ಮಾಡುವಂತಹ ಅವಶ್ಯಕತೆಗಳು ಈ ವರ್ಷದಲ್ಲಿ ಬರಬಹುದು. ಮುಖ್ಯವಾಗಿ ಒಳ್ಳೆಯ ಆಭರಣಗಳನ್ನು ತಗೊಳ್ಳುವಂತಹ ಪ್ರಾಪ್ತಿ ಮತ್ತು ಅಡ ಇಟ್ಟಿರುವಂತಹ ಆಭರಣಗಳನ್ನು ಬಿಡಿಸ್ಕೊಳ್ಳುವಂತಹ ಸಂದರ್ಭಗಳು ಈ ವರ್ಷ ಈ ಧನಸ್ಸು ರಾಶಿ ಸ್ತ್ರೀಯರಿಗೆ ಆಗಿಬರುತ್ತೆ. ಇನ್ನು ನಕ್ಷತ್ರ ಪರವಾಗಿ ಯಾವ ದಾನಗಳನ್ನು, ಯಾವ ದೇವರ ಆರಾಧನೆಯನ್ನು ಮಾಡಿದರೆ ಈ ವರ್ಷ ಉತ್ತಮವಾಗಿರುತ್ತೆ ಅಂತ ಹೇಳುವುದಾದರೆ, ಮುಖ್ಯವಾಗಿ ಮೂಲಾ ನಕ್ಷತ್ರದಲ್ಲಿ ಜನಿಸಿರುವಂತಹ ಧನಸ್ಸು ರಾಶಿ ಜಾತಕರು ಮಂಗಳವಾರದ ದಿನ, ಮಾಸದಲ್ಲಿ ಪ್ರತಿ ತಿಂಗಳಲ್ಲಿ ಯಾವುದೋ ಒಂದು ಶುಭ ಮಂಗಳವಾರ ನೀವು ಈ ಹುಳ್ಳಿಕಾಳು ಇರುತ್ತಲ್ಲ, ಹುಳ್ಳಿಕಾಳನ್ನು ನೀವು ದಾನ ಮಾಡುವುದರಿಂದ ಅಥವಾ ಹುಳ್ಳಿಕಾಳನ್ನು ಗೋಮಾತೆಗೆ ಈ ಆಹಾರವಾಗಿ ನೀಡುವುದರಿಂದ, ಅದನ್ನು ನೆನಾಕ್ಬಿಟ್ಟು ಸ್ವಲ್ಪ ಗೋಮಾತೆಗೆ ದಾನ ಆಹಾರವಾಗಿ ನೀಡುವುದರಿಂದ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ನಿಮಗೆ ಉತ್ತಮವಾದ ದಿನಗಳು ಬರುತ್ತೆ. ಪೂರ್ವಾಷಾಢ ನಕ್ಷತ್ರದವರು ಶುಕ್ರವಾರದಿಂದ ಅಲಸಂದಿ ಕಾಳನ್ನು ದಾನ ಮಾಡೋದ್ರಿಂದ, ಮುಖ್ಯವಾಗಿ ಈ ಅಲಸಂದಿ ಕಾಳನ್ನು ಶುಕ್ರವಾರದಿಂದ ಬ್ರಾಹ್ಮಣರಿಗೆ ಕೆಲವು ಸ್ವಲ್ಪ ಈ ಸಂಭಾವನೆ ಜೊತೆಗೆ ಕಾಣಿಕೆಯ ಜೊತೆಗೆ ದಾನ ಮಾಡುವುದರಿಂದ ಅಥವಾ ನೆನೆಸಿರುವಂತಹ ಅಲಸಂದಿ ಕಾಳನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಬರುತ್ತೆ. ಮುಖ್ಯವಾಗಿ ಉತ್ತರಾಷಾಢ ನಕ್ಷತ್ರದವರು ಭಾನುವಾರದ ದಿನ ಈ ಗೋಧಿಯನ್ನು ಈ ಕೆಂಪು ವಸ್ತ್ರದಲ್ಲಿ ಸುತ್ತಿ ಅದನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಅಥವಾ ನೆನೆಸಿರುವಂತಹ ಗೋಧಿಯನ್ನು ಅಥವಾ ಗೋಧಿ ನುಚ್ಚು ಇರುತ್ತಲ್ವ, ಬನ್ಸಿ ರವೆ ಅಂತ ಹೇಳ್ತೇವೆ, ಆ ಬನ್ಸಿ ರವೆ ಬೆಲ್ಲದ ಸೇರಿಸಿ ಅದನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ನಿಮ್ಮಲ್ಲಿರುವಂತಹ ಗ್ರಹ ದೋಷಗಳಲ್ಲಾಗಿರಲಿ ಅಥವಾ ಆತಂಕಗಳಾಗಿರಲಿ ಬಗೆಹರಿದು ಮತ್ತಷ್ಟು ಶುಭ ಫಲಗಳನ್ನು ನೀಡಬಹುದು. ಮುಖ್ಯವಾಗಿ ಧನಸ್ಸು ರಾಶಿಯವರು ಈ ವರ್ಷ ಶನಿ ಜಪ ಮಾಡಿಸೋದು, ಪ್ರತಿ ಶನಿವಾರ ಶನಿ ಮಹಾತ್ಮನಿಗೆ ತೈಲಾಭಿಷೇಕ, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು, ಎಳ್ಳಿನ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ಬರಬಹುದು. ಮುಖ್ಯವಾಗಿ ಕೇತು ಅನುಗ್ರಹಕ್ಕೋಸ್ಕರ ಧನುಸ್ಸು ರಾಶಿಯವರು ಮಂಗಳವಾರದ ದಿನ ಹುಳ್ಳಿಕಾಳನ್ನು ದಾನ ಮಾಡುವುದರಿಂದ, ಮುಖ್ಯವಾಗಿ ಈ ವರ್ಷ ನೀವು ಆಂಜನೇಯ ಸ್ವಾಮಿ ದರ್ಶನ ದೇಗುಲವ ದರ್ಶನ ಮಾಡುವುದು, ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು, ವೀಳ್ಯದೆಲೆಯ ಅಲಂಕಾರದ ಹಾರದ ಮುಖಾಂತರ ಅಲಂಕಾರ ಮಾಡುವುದರಿಂದ ಮತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಸಾಧ್ಯವಾದಲ್ಲಿ ಈ ವರ್ಷ ಧನುಸ್ಸು ರಾಶಿಯವರು ಒಮ್ಮೆ ತಿರುಪತಿಗೆ ಹೋಗಿ ಬನ್ನಿ, ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಬನ್ನಿ, ಉತ್ತಮವಾಗಿರುತ್ತೆ ಅಂತ ಹೇಳುತ್ತಾ ಈ ವರ್ಷದಲ್ಲಿ ಸಕಲ ವಿಷಯಗಳಲ್ಲಿ ಶುಭಗಳು ನಡೆಯಲಿ ಅಂತ ಆ ಪರಮೇಶ್ವರನನ್ನು ಶ್ರೀಮನ್ ನಾರಾಯಣನನ್ನು ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಷಯದ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ, ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.